Tumakuru first crime news, ಜನಪರ ನ್ಯಾಯಪರ.
ಇಂದು ಬೆಂಗಳೂರಿನ ದೀನಾ ನಿಲಯ ಕಾನ್ವೆಂಟಿಗೆ ಹಾಗೂ ದೀನಾ ನಿಲಯ ಎಚ್ I V AIDS ಸೋಂಕಿತ ಮಕ್ಕಳ ಆಶ್ರಮಕ್ಕೆ ಭೇಟಿ ನೀಡಿದರು ಹಾಗೂ ಅವರೊಂದಿಗೆ ಸಂತೋಷದ ಕ್ಷಣಗಳನ್ನು ಕಳೆದರು. ಕಾನ್ವೆಂಟಿನ ಸುಪೀರಿಯರ್ ಆದ ಸಿಸ್ಟರ್ ವೆರೋನಿಕಾ ಹಾಗೂ ಸಿಸ್ಟರ್ ಅಶ್ಲಿರವರು ಆತ್ಮೀಯವಾಗಿ ಸ್ವಾಗತಿಸಿದರು. ಮಧ್ಯಾಹ್ನದ ಊಟವನ್ನು ಏರ್ಪಡಿಸಿದ್ದರು. ಸಿಸ್ಟರ್ ಎಲ್ಲ ನನ್ನ ಜೊತೆ ಕುಳಿತು ಊಟ ಮಾಡಿ ಸಂತೋಷದ ಕ್ಷಣಗಳನ್ನು ಹಂಚಿಕೊಂಡರು. ತದನಂತರ ಅವರ ಜೊತೆ ಎಲ್ಲ ಮಕ್ಕಳನ್ನು ಭೇಟಿಯಾಗಲು ಹೋದಾಗ, ಅಂದರೆ ನೈಂಟಿ ಎಚ್ ಐ ವಿ ಸೋಂಕಿತ ಏಡ್ಸ್ ಮಕ್ಕಳೊಂದಿಗೆ ಅವರು ಮಾಡಿದಂತಹ ಕ್ರಿಸ್ಮಸ್ ಗೋದಲಿಗಳನ್ನು ವೀಕ್ಷಿಸಿ ಅವರೊಂದಿಗೆ ಕಾಲ ಕಳೆದರು. ಆ ಮುದ್ದು ಮಕ್ಕಳ ನಗುಮುಖ ನನಗೆ ಆಶ್ಚರ್ಯಚಕಿತನನ್ನಾಗಿ ಮಾಡಿತ್ತು. ಎಲ್ಲ ಕನ್ಯಾಸ್ತ್ರೀಯರಿಗೂ ನಾನು ನನ್ನ ಹೃದಯ ಅಂತರಾಳದಿಂದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಕಾರಣ ಕಾರಣ ಎಚ್ ಐ ವಿ ಸೋಂಕಿತ ಮಕ್ಕಳೊಂದಿಗೆ ಅವರು ಯಾವುದೇ ಭಯವಿಲ್ಲದೆ ಜೀವನ ನಡೆಸುತ್ತಿದ್ದಾರೆ. ತಮ್ಮ ನಿಸ್ವಾರ್ಥ ಭಾವನೆಯಿಂದ ಯಾವುದೇ ಭಯವಿಲ್ಲದೆ. ಅವರಿಗೆ ನಾನು ಕೇಳಿದಾಗ ಸಂತೋಷದಿಂದ ಹೇಳುತ್ತಾರೆ, ಇದರಲ್ಲಿ ಈ ಮುದ್ದು ಮಕ್ಕಳ ಏನು ತಪ್ಪು ಇದೆ? ಅವರೆಲ್ಲರೂ ನಮ್ಮಂತೆಯೇ ಮನುಷ್ಯರಲ್ಲವೇ? ಇದು ಅವರ ಉತ್ತರವಾಗಿತ್ತು. ಆ ಉತ್ತರವನ್ನು ನಾನು ಕೇಳಿ ಮನೋಭಾವಕ್ಕೆ ನನ್ನ ಸಾಷ್ಟಾಂಗ ನಮಸ್ಕಾರ ತಿಳಿಸಿದೆನು. ಎಲ್ಲ ಮುದ್ದು ಮಕ್ಕಳು ಸಂತೋಷದಿಂದ ನನ್ನ ಜೊತೆ ಬೆರೆತು ನನ್ನೊಂದಿಗೆ ಫೋಟೋಗಳನ್ನು ತೆಗೆದುಕೊಂಡು, ಸರ್ ನಾವು ಕೂಡ ಬಿದರಿಗೆ ಬರ್ತೇವೆ ಎಂದು ಹೇಳಿದರು. ಆಶ್ಚರ್ಯವೆಂದರೆ ಅಲ್ಲಿರುವ ಯಾವುದೇ ಮಕ್ಕಳು ತನ್ನ ತಂದೆ ತಾಯಿಗಳ ಬಗ್ಗೆ ಗೊತ್ತಿಲ್ಲ. ಕೆಲವರಿಗೆ ತನ್ನ ಊರು ಯಾವುದೆಂದು ಗೊತ್ತಿಲ್ಲ. ಯಾರು ಮಾಡಿದ ತಪ್ಪಿಗೆ ಆ ಮಕ್ಕಳು ಶಿಕ್ಷೆ ಅನುಭವಿಸುತ್ತಾ ಇದ್ದಾರೆ. ಅದಕ್ಕೆ ಎಚ್ ಐ ವಿ ಬಗ್ಗೆ ಭಯ ಬೇಡ, ಅದರ ಬಗ್ಗೆ ಜಾಗೃತಿಯನ್ನು ಅನುದಿನ ಮಾನವೀಯತೆ ಫೌಂಡೇಶನ್ ವತಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಮಗದೊಮ್ಮೆ ಅಲ್ಲಿರುವ ಸಿಸ್ಟರ್ಗಳಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅವರೆಲ್ಲರಿಗೂ ದೇವರು ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ದಯಪಾಲಿಸಿ ಮತ್ತು ಅವರ ಕುಟುಂಬ ಸದಸ್ಯರಿಗೆ ಸಕಲ ಕೇಡು ಗಂಡಾಂತರಗಳಿಂದ ಕಾಪಾಡಿ ಎಂದು ಸೃಷ್ಟಿಕರ್ತನಲ್ಲಿ ಬೇಡಿಕೊಳ್ಳುತ್ತೇನೆ.
ಇಂದು ನಾನು ಬೆಂಗಳೂರಿನ ದೀನ ನಿಲಯ sisters D S S sisters ನಡೆಸುವಂತ ದೀ- ದೀನ ನಿಲಯದಲ್ಲಿದ್ದೇನೆ. ಇಲ್ಲಿ ಸುಮಾರು ತೊಂಬತ್ತು ಎಚ್ ಐ ವಿ ಮಕ್ಕಳಿದ್ದಾರೆ. ಅವರನ್ನು ಅತಿ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದಾರೆ ನಮ್ಮ ಎಲ್ಲ ಸಿಸ್ಟರ್ಸ್ಗಳು. ನಾನು ಇಲ್ಲಿ ಬಂದಾಗ ಇ- ಇಷ್ಟು ಅತಿಥಿ ಸತ್ಕಾರ ಒಳ್ಳೆ ರೀತಿಯಿಂದ ಮಾಡಿದ್ದಾರೆ ಅಂದ್ರೆ, ನನಗೆ chicken biryani, fish, sea fish, ice cream ಎಲ್ಲ ಕೊಟ್ಟಿದ್ದಾರೆ. ಇದು ಸುಮಾರು ಕ್ಯಾಂಪಸ್ ನಾಲ್ಕು ಎಕರೆದಲ್ಲಿದೆ. ನಮ್ಮ ಈ ಒಂದು ಕಾನ್ವೆಂಟಿನ ಸುಪೀರಿಯರ್ ಆದಂತ ಸಿಸ್ಟರ್ ವೆರೋನಿಕರ್ ಅವರು ತುಂಬಾ ಪ್ರೀತಿಯಿಂದ ನನ್ನ ನೋಡ್ಕೊಂಡ್ರು. ಅದೇ ರೀತಿಯಾಗಿ ಎಲ್ಲ ಸಿಸ್ಟರ್ಸ್ಗಳು ತುಂಬಾ ನಗ್ ನಗ್ತಾ ಇದ್ದಾರೆ. ಅದರೊಂದಿಗೆ ಇನ್ನೊಂದು ಹೆಮ್ಮೆ ವಿಷಯ ಏನಂದ್ರೆ, ನಮ್ಮ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ನ ಒಬ್ಬ ಸೈನಿಕರು ನನ್ನ ಜೊತೆ ಇದ್ದಾರೆ. ನಾನು ಅವರಿಗೆ ನಮ್ಮ ಬೀದರ್ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಸರ್. ಯಾಕಂದ್ರೆ ನೀವು ಇರುವುದರಿಂದ ನಮ್ಮ ದೇಶ ಸುರಕ್ಷಿತವಾಗಿದೆ. ಸೈನ್ಯಕ್ಕೆ ನಾವು ಹಾಗೂ ರೈತರಿಗೆ ಸದಾ ಬೆಲೆ ಕೊಡುವಂತ ಭಾರತ ದೇಶದ ಎಲ್ಲ ಸಾರ್ವಜನಿಕರು ನಾವು ಗೌರವಿಸಬೇಕು ಸರ್. ಧನ್ಯವಾದ ಸರ್. ಇದು ಇವರು ಅವರ ಧರ್ಮಪತ್ನಿ, ಸೊ ಪಕ್ಕ ಆ, ಧರ್ಮಪತ್ನಿ ಇವರು ಅವ್ರ ಮಾಮ. ಅವರು ಆ ಕಡೆ ಫೇಸ್ ಬರ್ತಾ ಇಲ್ಲ ಅವರು. ಸೊ ನಾನು ಇವರಿಗೆಲ್ಲ ಚಿರಋಣಿ ಇದ್ದೇನೆ. ಇದಾದ ನಂತರ ನಾನು ಆ ಕಡೆ ಮಕ್ಕಳಿಗೆ, ಎಚ್ I V ಮಕ್ಕಳಿಗೆ ಸಿಸ್ಟರ್ ಭೇಟಿ ಮಾಡ್ಲಿಕ್ಕೆ ಕರ್ಕೊಂಡು ಹೋಗ್ತಾರೆ. ಇದು ಒಳ್ಳೆ ಕ್ಯಾಂಪಸ್ ಇದೆ. ನಾನು ಸಿಸ್ಟರ್ಸ್ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿ ಇದೆ. ಕಾರಣ ಅವರ ನಿಸ್ವಾರ್ಥ ಭಾವನೆ ಮತ್ತು ತ್ಯಾಗ ಇಡೀ ಪ್ರಪಂಚಕ್ಕೆ ಒಂದು ಮಾದರಿಯಾಗಿರುತ್ತೆ, ಅದು ಎಲ್ರಿಗೂ ಗೊತ್ತಿದೆ. ಸೊ ನನಗೂ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ಸಿಸ್ಟರ್. ನಿಮ್ಗೆ ತುಂಬಾ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಿಮ್ಮ ಕಾನ್ವೆಂಟ್ ಹಲ್ಬರ್ಗದಲ್ಲಿದೆ. ಅವರಿಗೂ ಫೋನ್ ಮಾಡಿ ಹೇಳಿ ಊಟ ಕೊಡ್ಲಿಕ್ಕೆ ನನಗೆ ಹೇಳಿ. ನಾನು ಸಿಸ್ಟರ್ಸ್ಗೆ ಮಗದೊಮ್ಮೆ ಧನ್ಯವಾದ ಹೇಳ್ತೇನೆ sister. Thank you sister, thank you, thank you, thank you sister.
Dena Nilaya, Dena Nilaya, Dena Nilaya ಅಂತ ಹೇಳ್ಬೇಕು.
ಬರ್ತಾ ಇದೆ.
Yeah, he asked in English, man.
Tumakuru first crime news, ಜನಪರ ನ್ಯಾಯಪರ.